ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಶೆಡ್ಡಿನಲ್ಲಿ ಕಳ್ಳತನ. ಹುಕ್ಕೇರಿಯ ಬೈಪಾಸ್ ರಸ್ತೆಯ ಶ್ರೀ ಮಲ್ಲಿಕಾರ್ಜುನ ಆಟೋಮೊಬೈಲ್ಸ್ನ ಶೆಡ್ಡಿನ ಪಾತ್ರಾಸ್ ಒಡೆದು ನಿನ್ನೆ ರಾತ್ರಿ ಕಳ್ಳತನ ನಡೆದಿದೆ. ಹುಕ್ಕೇರಿ ತಾಲೂಕಿನ ಮದಮಕ್ನಾಳ್ ಗ್ರಾಮದ ಶಿವಾನಂದ್ ಕುಂಬಾರ್ ಇವರಿಗೆ ಸಂಬಂಧಿಸಿದ ಈ ಆಟೋ ಗ್ಯಾರೇಜ್ ಶೆಡ್ ದಿನಾಂಕ 11/9/2024ರ ಬುಧವಾರ ರಾತ್ರಿ 1:30 ಗಂಟೆಗೆ ಎರಡು ಜನ ಮುಸುಕುಧಾರಿಗಳು ತಮ್ಮ ಕೈ ಚಳಕ ತೋರಿಸಿದ್ದಾರೆ. ಆಟೋಮೊಬೈಲ್ಸ್ ಶೆಡ್ಡಿನ ಸಿಸಿ ಕ್ಯಾಮೆರಾ ದೃಶ್ಯಗಳಲ್ಲಿ ಕಳ್ಳರು ಕೈಯಾಡಿಸಿದ ಎಲ್ಲ ದೃಶ್ಯಗಳು ಸೆರೆಯಾಗಿದ್ದು, ಬೆಲೆ ಬಾಳುವ 8 ಲೀಟರ್ ಬೈಕ್ ಇಂಜಿನ್ ಆಯಿಲ್ ಹಾಗೂ 50,000 ರೂಪಾಯಿ ಹಣ ದೋಚಿಕೊಂಡು ಪರಾರಿಯಾಗಿದ್ದಾರೆ ಈ ದುಷ್ಕರ್ಮಿಗಳು. ಹುಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ಸಿಪಿಐ ಮಹಾಂತೇಶ್ ಬಸಾಪುರೆ ಹಾಗೂ ಸಿಬ್ಬಂದಿಗಳು ಶೆಡ್ಡಿಗೆ ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Hukkeri.
Audio Jungle.